ಉಂಡ್ರಿ ಅಂತ ಹೇಳಿ ಬಹಳ ಸಂತೋಷದಿಂದ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿರುವಂತ ತಾಯಂದ್ರಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಭಾರತ ಭವಿಷ್ಯ ಮೊನ್ನೆ ಒಬ್ಬ ಪತ್ರಕರ್ತರಲ್ಲಿ ಓದ್ವಿ, ನಿಜಕ್ಕೂ ಭಾರತ ಭವಿಷ್ಯ ಯಾರ ಕೈಯಲ್ಲಿದೆ ಅಂತ? ಭಾರತ ಭವಿಷ್ಯ ರಾಜಕಾರಣಿಗಳ ಕೈಯಲ್ಲಿದೆಯಾ, ಸ್ವಾಮಿಗಳ ಕೈಯಲ್ಲಿದೆಯಾ, ಯಾರ ಕೈಯಲ್ಲಿದೆ ಅಂದ್ರೆ ಭಾರತ ಭವಿಷ್ಯ ನಮ್ಮ ಹೆಣ್ಮಕ್ಳ ಕೈಯಲ್ಲಿದೆ. ಇವತ್ತು ತಾವೆಲ್ಲರೂ ಕೂಡ ಮುಂದಾಗಿ ಬಂದಿಂತ ಒಂದು ಸುಂದರವಾದಂತ ಬದುಕು ಕಟ್ಲಕ್ಕೆ ತಾವೆಲ್ಲ ಪ್ರೇರಣೆ ಆಗತ್ತೀರ ಅಂತ ನೋಡಿದ್ರ ಅತ್ಯಂತ ಸಾವಿರಾರು ಮಕ್ಕಳಿಗೆ, ಸಾವಿರಾರು ಜನರಿಗೆ ಒಂದು ಉದ್ಯೋಗ ಕಲ್ಪಿಸುವಂತ ಯೋಜನೆಗಳು ಹಾಕೊಂಡ್ರಂದ್ರ ನಿಜಕ್ಕೂ ಭಾರತ ಭವಿಷ್ಯ ಉಜ್ವಲವಾಗಿದೆ ಅಂತ ಹೇಳಿ ನಾನಂತೂ ಹೇಳಕ್ ಇಷ್ಟಪಡ್ತೀನಿ. ತಾವು ನಿಜಕ್ಕೂ ಕೂಡ ಸುಂದರವಾದಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರಿ. ನಾನು ಇರುವಂತ ಎಲ್ಲರಿಗೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಶಿಬಿರದಿಂದ ಏನ್ ಸಿಕ್ತೋ ಏನಿಲ್ಲ ಗೊತ್ತಿಲ್ಲ, ಆದ್ರೆ ಸುಂದರ ಬದುಕನ್ನು ಕಟ್ಕೊಂಡ್ರಂದ್ರ ಬಹಳ ಸುಂದರವಾದಂತ ಜೀವನ ಆಯ್ತು ಎಂಬ ಮಾತನ್ನು ಹೇಳಿ ಈ ಕಾರ್ಯಕ್ರಮ ನಿಜಕ್ಕೂ ಕೂಡ ಹುಮನಾಬಾದ್ ಚಾರಿತ್ರಿಕ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರೆಯುವಂತ ಒಂದು ಕಾರ್ಯಕ್ರಮ ಆಗಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮುಂಬರುವ ದಿನಗಳಲ್ಲಿ ತಾವೆಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಬೆಳೆಯಿರಿ. ಯಾಕೆ ಈ ಜೀವನ ಈ ರೀತಿ ಆಗತ್ತಂದ್ರ ಒಬ್ರಿಗೆ ಕಂಡ್ರೆ ಮತ್ತೊಬ್ರಿಗೆ ಆಗಲ್ದು, ಮತ್ತೊಬ್ರಿಗೆ ಕಂಡ್ರೆ ಮತ್ತೊಬ್ರಿಗೆ ಆಗಲ್ದು. ಮೊನ್ನೆ ನಮ್ಮ ಹಿರೇಮಠ ಸಂಸ್ಥಾನಕ್ಕೆ ಒಬ್ಬ ತಾಯಿ ಬಂದಿದ್ದಳು. ತಾಯಿ ಬಂದು, ಅಪ್ಪ ನಿಮ್ ಪಾದ ನಮ್ಮ ಮನೆಗೆ ಹಾಕ್ರಿ, ನಮ್ಮ ಮನೆ ದರಿದ್ರತನ ಪೀಡತನ ಅಭ್ಯಸಿತನ ಸುತ್ತದ ಅಪ್ಪಾಜಿ ಅಂದಳು. ನಾ ಹೆಣ್ಣು ಮಗಳಿಗೆ ಒಂದು ಮಾತು ಹೇಳ್ತೀವಿ, ನನ್ನ ಪಾದಕ್ಕೂ ನಿನ್ನ ಪೀಡಕ್ಕೂ ಸಂಬಂಧ ಏನು? ಪೀಡ ದರಿದ್ರತನ ಅಭ್ಯಸಿತನ ಯಾವಾಗ ಸುತ್ತದಂದ್ರ ನಾವು ಕಟ್ಟಿ ಮೇಲೆ ಕುಂತಿ ಮತ್ತೊಬ್ಬರ ಮನೆ ಹಾಳ ವಿಚಾರ ಮಾಡೋದು ಬಿಟ್ಟೆ ಅಂದ್ರೆ ಅದೆಲ್ಲ ನಮಗೆ ಬಿಡ್ತದಂತ ಹೇಳಿ ಮಾತಾಡ ಕೇಳ್ಕೊಂತೀನಿ. ತಾವೆಲ್ಲರೂ ಕೂಡ ಸುಂದರ ಬದುಕು ಕಟ್ಟೋದು ಇಷ್ಟ ಮುಖ್ಯ ಇಲ್ಲ, ಆದ್ರೆ ಮತ್ತೊಬ್ಬರ ತಪ್ಪು ಎಣಿಸೋದು ಕೂಡ ತಾವು ಬಿಟ್ರೆ ಅಂದ್ರೆ ಸುಂದರವಾದಂತ ಬದುಕು ಕಟ್ತೀರಿ ಎಂಬ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ಯುವಕರಿದ್ರಿ, ಉತ್ಸಾಹಿಗಳಿದ್ರಿ. ಅವ್ರು ಇಪ್ಪತ್ತ ಐದು ದಿವಸಗಳ ಪರ್ಯಂತರವಾಗಿ ಏನೇನ್ ಹೇಳಿದ್ರೆ ಚಾಚು ಚಪ್ಪದೆ ಅಳವಡಿಸಿಕೊಂಡ್ರಂದ್ರ ನಿಮ್ಮ ಬಾಳ ಬಂಗಾರ ಆಯ್ತದ ಅಂತ ಹೇಳಿ ಮಾತನ್ನು ಹೇಳೋದ್ರ ಮೂಲಕ ಈ ಗ್ರಾಮ ಅಭಿವೃದ್ಧಿ ಯೋಜನೆಯಲ್ಲಿ ನಡೀತಿರುವಂತ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲರಿಗೂ ನಾನು ಒಂದು ಮಾತು ಹೇಳಕ್ಕೆ ಏರ್ಪಡ್ತೀವಿ. ನಿಜಕ್ಕೂ ಕೂಡ ಅವಿಶೇಷವಾದಂತ ಕಾರ್ಯಕ್ರಮಗಳು ತಾವು ಹಾಕೊಂಡು ಬಂದಿರಿ. ಮುಂಬರುವ ದಿನಗಳಲ್ಲಿ ಇಂಥ ಒಂದು ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ನಮ್ಮ ಹಿರೇಮಠದಲ್ಲಿ ಸೂಕ್ತವಾದಂತ ಪರಿಸರದ ಅವಕಾಶ ಕೊಡ್ತೀವಿ. ಯಾಕಂದ್ರೆ ಹಿರೇಮಠ ಸಂಸ್ಥಾನ ಕೇವಲ ಜಾತ್ಯತೀತವಾಗಿಲ್ಲ, ಎಲ್ಲರ ಜೊತೆ ಇದ್ದೇವೆ. ಇವತ್ತು ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಗಾಗ್ರೆ ಅವರು ಒಂದು ಮಾತಂದ್ರೆ ಲಕ್ಷ್ಮೀಕಾಂತ್ ಅವ್ರು ಬಂದಾಗ ನನಗೆ ಎಲ್ಲಕ್ಕಿಂತ ಸಂತೋಷ ಏನಾಗಿದೆ ಅಂದ್ರೆ ಹುಮನಾಬಾದ್ ತಾಲೂಕಿನ ಎಲ್ಲಾ ಕಲ್ಯಾಣ ಮಂಟಪಗಳು ಎಲ್ಲಾ ಕಡೆ ಕೆಲ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಆದ್ರೆ ನಮ್ಮ ಅಂಬೇಡ್ಕರ್ ಭವನ ಬಂದಿಲ್ಲ ಇವತ್ತು. ಅದಕ್ಕಿಂತ ಎಲ್ಲಕ್ಕಿಂತ ಸಂತೋಷ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾಕಂದ್ರ ನಾವೆಲ್ಲರೂ ಕೂಡ ಒಂದ್ ತಪ್ಪು ಮಾಡತ್ತೀವಿ, ಏನಂತಂದ್ರೆ ಜಾತಿ ವಿಂಗಡಣೆಗಳು ಮಾಡ್ಕೊಳ್ತೀವಿ. ಅವ ಮೇಲ್ ಜಾತಿ, ಇವ ತಳ ಜಾತಿ, ಇವ ತೆಳವರ್ಗದವ, ಅವ ಮೇಲ್ ವರ್ಗದವ. ಅದಕ್ಕೆ ಸರ್ವಜ್ಞ ಒಂದ್ ಕಡೆ ಮಾತಾಡ್ತಾನೆ ಏನಂತ, ಯಾತರ ಹೂವಾದರೆ ಏನು ನಾತವಿದ್ದರೆ ಸಾಕು, ಜಾತಿ ವಿಜಾತಿಯನ್ನ ಬೇಡ ಶಿವನೊಲಿದ ಒಂದೇ ಜಾತಿ. ಯಾರೇ ಜಾತಿದವರಾಗ್ಲಿ ಏನಿರ್ಬೇಕಂದ್ರೆ ಒಳ್ಳೆಯ ವಿಚಾರ ಇದ್ದರೆ ಒಳ್ಳೆಯ ಜಾತಿ ಅಂತೇಳಿ ನಾನು ಭಾವಿಸ್ತೀವಿ. ಅದಕ್ಕೆ ರೇಣುಕ ಭಗವತ್ಪಾದ ಎಲ್ಲಿಕ್ಕಿನ ದೊಡ್ಡ ಜಾತಿ ಯಾವ್ದಾದ್ರೂ ಇದ್ರೆ ಅದು ಮಾನವ ಧರ್ಮ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ಮಾನವರಾಗಿ ಬದುಕ್ರಿ, ಸುಂದರ ಬದುಕನ್ನು ಕಟ್ಕೊಡ್ರಿ. ಇರುವಂತ ತಾಯಂದ್ರ ಮುಖ ನೋಡಕತ್ತಿದ್ರೆ ಸುಮಾರು ಐದು ದಿವಸ ಪರ್ಯಂತರವಾಗಿ ತಾವು ಈ ಶಿಬಿರದ ಕಾಯ್ಕೊಂಡು ನೋಡಿದ್ರೆ ನಿಜಕ್ಕೂ ಕೂಡ ಒಂದು ಸುಂದರವಾದಂತ ಕಾರ್ಯಕ್ರಮ ಮಾಡ್ಕೊಂಡು ಬಂದಿರಿ. ನಮ್ಮ ಊರಲ್ಲಿ, ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯಿಂದ ಆಗಲಿ ಕಾರ್ಯಕ್ರಮಗಳು ತಮ್ಗೆ ಯಾವ ರೀತಿ, ನಾನು ಲಕ್ಷ್ಮೀಕಾಂತ್ ಹೇಳ್ತಾ ಇದ್ರು, ಮನೆ ಮನೆಗೆ ಹೋಗಿ ದವಸ ಧಾನ್ಯಗಳು ಕಲೆಕ್ಟ್ ಮಾಡ್ಕೊಂಡು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿರಂತ. ಮುಂದಿನ ಸಲ ಆ ರೀತಿ ಮಾಡ್ಲಕ್ ಹೋಗ್ಬೇಡ್ರಿ. ದೊಡ್ಡ ದೊಡ್ಡ ಜನರು ಇರ್ತೀವಿ, ತಮ್ಮ ಸಂಗಡ ತಗೊಳ್ರಿ. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರ, ಹನಿ ಹನಿ ಕೂಡಿದ್ರೆ ಹಳ್ಳ, ಕೇಳದೆ ಹೋದ್ರಿಂದ ತಪ್ಪಿ ನಿಮ್ದು, ಆದ್ರೆ ಎಲ್ಲರೂ ತಗೊಳ್ಕೊಂಡು ಮಾಡುವಂತ ಯೋಜನೆ ಹಾಕೊಂಡ್ ಬಿಡ್ರಿ. ಯಾಕಂದ್ರೆ ಅಭಿಷೇಕ್ ಪಾಟೀಲ್ ಕೂಡ ಯುವಕರಿದ್ದಾರ, ತಾವಿಂದ ಸಹಾಯ ಹಸ್ತದಲ್ಲಿ ಏನಾದ್ರೂ ಕೂಡ ಚಾಚು ತಪ್ಪದೆ ಕೇಳಿದ್ರಂದ್ರ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ಲರೂ ಕೂಡ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಎಂಬ ಮಾತನ್ನು ಹೇಳೋದ್ರ ಮೂಲಕ ಇಲ್ಲಿರುವಂತ ಎಲ್ಲರಿಗೂ ಒಂದು ಗಮನಕ್ಕೆ ತರ್ಲಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರ, ಬಹಳ ಬಂಗಾರ ಆಯ್ತಂತಂದ್ರ ನಮ್ಮ ಜೀವನದಲ್ಲಿ ಹುಟ್ಟಿ ಕೂಡ ಸ್ವಾರ್ಥಕ್ಕೆ ಆಯ್ತದ. ಇಲ್ಲವಂತ ತಾಯಂದಿರಿಗೆ ಹಾಗೂ ನನ್ನ ಅಣ್ಣ ತಮ್ಮರಿಗೆ ಒಂದು ಕೊನೆಯ ವಿನಂತಿ ಮಾಡ್ತೀನಿ, ಜಗತ್ತಿನಾಗ ಏನಾದ್ರೂ ಆದಿ ಏನೋ ಬಿಡಿ, ಅದ್ರ ಮೊದಲು ಮಾನವರಾಗ್ರಿ. ಮೊನ್ನೆ ಒಬ್ಬ ಪತ್ರಕರ್ತ ಪ್ರಶ್ನೆ ಮಾಡಿದ್ದ, ನಿಜವಾದ ಸಾಧನೆ ಏನಂತೇಳಿ. ಮನುಷ್ಯನ ಜೀವನದ ನಿಜವಾದ ಸಾಧನೆ ಏನಂತ, ದೊಡ್ಡ M P, M L A, ದೊಡ್ಡ ಸನ್ಯಾಸಿ, ದೊಡ್ಡ ಸ್ವಾಮಿಯಾಗ ಸಾಧನೆ ಇಲ್ಲ. ಮತ್ತೊಬ್ಬರ ಬಾಳ ಹಾಳ ಮಾಡದ್ರೆ ಸತ್ರೆ ನಿಜವಾದ ಸಾಧನೆ ಆಗಿದೆ ಇವತ್ತು. ಮತ್ತೊಬ್ಬರ ಜೀವನ ಕೆಡಿಸ್ಲಿಕ್ಕೆ ಹೋಗ್ಬೇಡ್ರಿ. ಜೀವನ ಎಲ್ಲರೂ ಕೂಡ ಉಜ್ವಲವಾಗಿ ಬೆಳೀರಿ. ಇಲ್ಲೆಲ್ಲ ಕೂತಿರಿ, ಅದ್ರ ಮನಸ್ಸು ಪರಿವರ್ತನೆ ಆಗ್ಬೇಕಿತ್ತಂದ್ರ, ಮನಸ್ಸು ಶಾಂತಿ ಇರ್ಬೇಕಿತ್ತಂದ್ರ ವಿಚಾರ ಕೂಡ ಪರಿವರ್ತನೆ ಆಗ್ಬೇಕಾಗಿದೆ ಇವತ್ತ. ಯಾಕೆ ಈ ರೀತಿ ಆಗತ್ತಂದ್ರ, ಉರಿಯುವ ಸೂರ್ಯ ಬದಲಾಗಿಲ್ಲ, ಬೀಸುವ ಗಾಳಿ ಬದಲಾಗಿಲ್ಲ, ಹೊತ್ತುವ ಭೂಮಿ ಬದಲಾಗಿಲ್ಲ, ತಿನ್ನುವ ಅನ್ನ ಬದಲಾಗಿಲ್ಲ, ಕುಡಿಯುವ ನೀರು ಬದಲಾಗಿಲ್ಲ. ಏನಾದ್ರೂ ಬದಲಾವಣೆ ಆಗ್ಯದಂದ್ರೆ ಮನುಷ್ಯನ ಜೀವನದಾಗ ನಮ್ಮ ಮನ್ಸಿಗೆ ಒಡೆದೋಗ್ಬಿಟ್ಟದ ಸಮಾಜ ಧರ್ಮ ಈ ರೀತಿ ಕಾಣತ್ತದ. ಈ ವೇದಿಕೆಯಿಂದ ಎಲ್ಲರಿಗೂ ಹೇಳುತ್ತೆ, ಸುಂದರವಾದಂತ ಸಮಾಜ ಕಟ್ಟೋದಷ್ಟೇ ಮುಖ್ಯ ಅಲ್ಲ, ಸುಂದರವಾದಂತ ಹೃದಯಗಳು ಕೂಡ ತಾವು ಕಟ್ಟಬೇಕಾಗಿದೆ ಎಂಬ ಮಾತನ್ನು ಹೇಳಿ ಸುಂದರವಾದಂತ ಕಾರ್ಯಕ್ರಮ ತಾವು ನಮಗೆ ಕೂಡ ಕರೆದಿದ್ರಿ. ತಾವು ಹಾಕಿರುವಂತ ಹೂ ಕೂಡ ಬಾಡ್ಬೋದು, ತಾವು ಹಾಕಿರುವಂತ ಶಾಲ್ ಕೂಡ ಹರಿದು ಹೋಗ್ಬೋದು, ಆದ್ರೆ ತಾವು ನಮ್ಮ ಮೇಲೆ ಇಟ್ಟಂತ ಭಕ್ತಿ ಪ್ರೀತಿ ಅದು ಎಂದಿಗೂ ಹರಿಯುವುದಿಲ್ಲ, ಬಾಡುವುದಿಲ್ಲ ಎಂಬ ಮಾತನ್ನು ಹೇಳೋದ್ರ ಮೂಲಕ ಈ ಮಣ್ಣು ಕಣಕಣದಲ್ಲಿ ತಂಪು ತನವಿರಲಿ, ಒಲವಿನೊರತೆ ಎಂದೂ ಬತ್ತದಿರಲಿ, ಕಸವು ರಸವಾಗಿ, ಬಾಳು ನಂದನವಾಗಿ, ಹುಮನಾಬಾದ್ ನಗರವು ಇದೇ ರೀತಿ ಉಜ್ವಲವಾಗಿ ಭವಿಷ್ಯ ಆಗಲಿ ಎಂಬ ಮಾತನ್ನು ಹೇಳಿ, ಆ ಪರಮದಯಾಳು ಪಾರ್ವತಿ ಪರಮೇಶ್ವರ ಅಖಂಡ ಸ್ವರೂಪನಾದಂಥ ವೀರಭದ್ರ ಮಹಾಸ್ವಾಮಿ, ಬೇಡದರಿಗೆ ಬೇಡದ ವರವನ್ನು ಕೊಡುವಂತ ಮಂಜುನಾಥ ಸ್ವಾಮಿ ತಮ್ಮೆಲ್ಲರ ಬಾಳಲ್ಲಿ ಆಯು, ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತನ್ನು ಕೊಟ್ಟಿ ಕರುಣಿಸಿ ಕಾಪಾಡಲಿ ಎಂಬ ಮಾತನ್ನು ಹೇಳಿ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಶೋಭಜಾತ್.
ಈ ಕಾರ್ಯಕ್ರಮದಲ್ಲಿ ನಮಗೆ ಎಂಟು ದಿನಗಳ ಕಾಲ ತುಂಬಾ ಆ, ನಮ್ಮ ಶಿಬಿರಾರ್ಥಿಗಳಿಗೆ ಎಂಟು ದಿನಗಳ ಕಾಲ ಮುಂಜಾನೆ ಬೆಳಗಿನ ಜಾವ ಯೋಗ ಆ, ಮಾಡಲಿಕ್ಕೆ ತುಂಬಾ ಸಹಕಾರ ನೀಡಿದ.